ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಉತ್ತರ ಕರ್ನಾಟಕದ ಕಡೆ ಮಾಡೋ ರೀತಿ ಮುದ್ದೆ ಪಪ್ಪನ ಮಾಡ್ತಾ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ. ಅನ್ನದ ಜೊತೆ, ಜೋಳದ ರೊಟ್ಟಿ ಜೊತೆ, ಹಾಗೆ ಸೌತ್ ಇನ್ ಕರ್ನಾಟಕ ಕಡೆ ಎಲ್ಲ ನೀವು ಮುದ್ದೆ ಜೊತೆ ಕೂಡ ಸರ್ವ್ ಮಾಡ್ಬೋದು. ಈ ರೆಸಿಪಿನ ಮಾಡಲಿಕ್ಕೆ ನಾನಿವತ್ತು ಇಂಡಸ್ ವ್ಯಾಲಿ ಅವ್ರದ್ದು ಸ್ಟೈನ್ಲೆಸ್ ಸ್ಟೀಲ್ ಪ್ರೆಷರ್ ಕುಕ್ಕರ್ನ ಬಳಸ್ತಾ ಇದ್ದೀನಿ. ಇನ್ನರ್ ಲಿಡ್ ಹಾಗೆ ಹೆವಿ ಬಾಟಮ್ ಇದೆ, tri-ply cookware, healthy cookware, ಯಾವುದೇ ಕೆಮಿಕಲ್ ಕೋಟಿಂಗ್ ಇಲ್ಲ. ಸೊ ಇಂಟ್ರೆಸ್ಟ್ ಇರೋರು ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹಾಗೆ ರಂಜಿನಿ ಟ್ವೆಲ್ವ್ ಅನ್ನೋ ಕೂಪನ್ ಕೋಡ್ನ ಬಳಸಿದ್ರೆ discount ಆಪರ್ಚುನಿಟಿ ಕೂಡ ಇದೆ. ಸೊ ಫಸ್ಟು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೆ ಒಂದು ಅರ್ಧ ಗಂಟೆ, ಅದನ್ನು ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ಎರಡು ಸ್ಪೂನ್ ಕಡಲೆಬೇಳೆನೂ ನೆನೆಸಿಟ್ಟಿದ್ದೆ ಒಂದು ಅರ್ಧ ಗಂಟೆ, ಹಾಗೆ ಎರಡು ಸ್ಪೂನಷ್ಟು ಶೇಂಗಾ. ಇದಿಷ್ಟನ್ನು ನೆನೆಸಿರೋ ನೀರು ಸಮೇತನೇ ಒಂದ್ಸಲ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿರೋದು, ನೆನೆಸಿರೋ ನೀರು ಸಮೇತನೇ ಹಾಕೊಂಡು ತಕ್ಕಷ್ಟು ನೀರು ಹಾಕೊಳ್ಳಿ. ಸ್ವಲ್ಪ ಅರಿಶಿನ ಮತ್ತು ಎಣ್ಣೆನ ಹಾಕೊಂಡು ಒನ್ is to three ರೇಷಿಯೋದಲ್ಲಿ ನೀರನ್ನ ಹಾಕೊಂಡು ಒಂದು ಮೂರು ವಿಷಲ್ ಕೂಗಿಸ್ಕೋಬೇಕು. ಒನ್ is to two ಹಾಕೊಂಡ್ರೆ ತುಂಬ ಗಟ್ಟಿ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಆಗಿರಬೇಕು ಅಂದರೆ ಒನ್ is to three ಹಾಕೊಳ್ಳಿ. ಬೇಳೆ, ಕಡಲೆಬೇಳೆ, ಶೇಂಗಾ ಎಲ್ಲ ಎಷ್ಟಿದೆಯೋ ಅದಕ್ಕೆ ಒಂದಕ್ಕೆ ಮೂರರಷ್ಟು ನೀರು ಹಾಕೊಂಡು ಇದನ್ನು ಒಂಚೂರು ಮಸ್ತ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ಖಾರಕ್ಕೆ. ಹಾಗೆ ಒಂದು ಕ ಇಡಿಯಷ್ಟು ಪಾಲಕ್ ಸೊಪ್ಪು, ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು. ಇದ್ರ ಜೊತೆಗೆ ಲೋಕಲ್ ಆಗಿ ನಮಗೆ ಸಿಗೋ ಅಂಥ ಸೊಪ್ಪನ್ನ ಬಳಸ್ಬೋದು. ನಾನಿಲ್ಲಿ ಕೀರೆ ಸೊಪ್ಪು ತೊಗೊಂಡಿದ್ದೀನಿ, ದಂಟು ತಗೋಬೋದು. ಉತ್ತರ ಕರ್ನಾಟಕದ ಕಡೆ ಎಲ್ಲ ಬೇರೆನೇ ಅಲ್ಲಿ ಸೀಸನ್ ರಾಜಗಿರಿ ಸೊಪ್ಪು ಸಿಗುತ್ತೆ, ಮತ್ತೆ ಗೋಂಗೂರ ಎಲ್ಲ ಸಿಗುತ್ತೆ, ಅದನ್ನು ಹಾಕೋಬೋದು. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡು ಮತ್ತೆ ಒಂದೆರಡು ವಿಷಲ್ ಕೂಗಿಸ್ಕೋಬೇಕು. ಇಷ್ಟೇ. ಇದನ್ನ ಚೆನ್ನಾಗಿ ಮಸ್ತ್ಕೊಳ್ಳೋದು. ಸೊಪ್ಪು ನಿಮಗೆ ಸೀಸನಲ್ಲಿ ಸಿಗೋ ಅಂಥದ್ದು, ಲೋಕಲ್ ಆಗಿ ಸಿಗೋ ಅಂಥ ಸೊಪ್ಪುಗಳನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನ ಚೆನ್ನಾಗಿ ಮಸ್ತ್ ಮೇಲೆ ನೋಡಿ, ಒಂದು ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ. ಒಂದು ಎರಡು ಸ್ಪೂನ್ ಕಡಲೆ ಹಿಟ್ಟಿಗೆ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇದು ಒಂದೊಂದು ಕಡೆ ಮಾಡ್ತಾರೆ ಈ ಥರ, ಒಂದೊಂದು ಕಡೆ ಮಾಡಲ್ಲ. ಬಟ್ ಅಲ್ಲಿ ಹೊಸಪೇಟೆ ಕಡೆ ಎಲ್ಲ ಮಾಡೋ ರೀತಿ ನಾನು ತೋರಿಸ್ತಾ ಇರೋದು, ನಮ್ಮ ಅತ್ತೆ ಮನೆ ಅಲ್ಲೇ ಇರೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂಚೂರು ಕುದಿಯಕ್ಕೆ ಬಿಡಬೇಕು. ಇದು ಬೇಯ್ ಬೆಂದಿರೋ ಬೇಳೆನ ಮತ್ತೆ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗ್ಬಾರ್ದು, ಅದು ಚೆನ್ನಾಗಾಗಲ್ಲ, ಬೇಯಿಸ್ಬಾರ್ದು. ಒಂಚೂರು ಬೆಚ್ಚಗಾಗಂಗೆ ಕುದಿಯಂಗೆ ಬಿಟ್ಬಿಟ್ಟು ಈಗ ಹುಳಿ ಮತ್ತೆ ಇದನ್ನ ಕಡಲೆ ಹಿಟ್ಟನ್ನು ಹಾಕಿ ಜಸ್ಟ್ ಒಂದು ಕುದಿ ಬರೋವರೆಗೂ ಈ ಥರ ಬೇಯಿಸ್ಕೋಬೇಕಷ್ಟೆ ಸಣ್ಣೂರಿನಲ್ಲಿ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಜಸ್ಟ್ ಒಗ್ಗರಣೆ ಹಾಕಿದ್ರೆ ಆಯಿತು, ಮುದ್ದೆ ಪಪ್ಪು ರೆಡಿ ಆಗುತ್ತೆ. ಅನ್ನ ಜೊತೆ ಮುದ್ದೆ ಜೊತೆ ಸೂಪರಾಗಿರುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಳ್ಳಿ. ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡು ನೀವು ಎಣ್ಣೆಲಾದರೂ ಕೊಡ್ಬೋದು ಅಥವಾ ತುಪ್ಪದಲ್ಲಾದ್ರೂ ಒಗ್ಗರಣೆ ಕೊಡ್ಬೋದು, ಚೆನ್ನಾಗಿರುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಬಿಟ್ಟು ಇದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಹಿಂಗನ್ನು ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ. ಬೆಳ್ಳುಳ್ಳಿ ಇದಕ್ಕೆ ಹಾಕ್ತಾ ಇದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೊಂಡಿದ್ದೀನಿ, ಚೆನ್ನಾಗಾಗುತ್ತೆ. ಫುಲ್ ಗ್ಯಾಸ್ನೆಲ್ಲ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಕಲರು ಟೇಸ್ಟ್ ಎರಡೂ ಚೆನ್ನಾಗಿರುತ್ತೆ. ಹಾಗೆ ಒಂಚೂರು ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿ ಪಪ್ಪಗೆ ಹಾಕೊಂಡು ಅನ್ನ ಜೊತೆ ಊಟ ಮಾಡ್ತಿದ್ರೆ ಸಕ್ಕತ್ತಾಗಿರುತ್ತಲ್ವ, ತುಪ್ಪ ಹಾಕೊಂಡು. ನೋಡಿ, ಇದಕ್ಕೇನೆ ಒಗ್ಗರಣೆ ಸೌಟ್ಕೆನೆ ಹಾಕ್ಬಿಟ್ಟು ಹಾಕಿ ಕಲ್ಸಕ್ಕೆ ಹೋಗ್ಬಾರ್ದು ಇದನ್ನು. ನೀವು ಯಾವಾಗ ಸರ್ವ್ ಮಾಡ್ತೀರಾ ಆವಾಗ ಮಿಕ್ಸ್ ಮಾಡಬೇಕು. ಆ ಒಗ್ಗರಣೆ ಸ್ಮೆಲ್ಲು ನೀವು ಬಡಿಸುವಾಗ ಘಮ ಘಮ ಅನ್ನುತ್ತೆ. ಮುಚ್ಚಿಟ್ಬಿಡಿ. ನೀವು ಯಾವಾಗ ಸರ್ವ್ ಮಾಡ್ತೀರಾ ಅನ್ನೋ ಜೊತೆ ಆವಾಗ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮತ್ತೆ ಕುದಿಸೋದೇನು ಬೇಡ. ಬಿಸಿ ಬಿಸಿ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ಈ ಮುದ್ದೆ ಪಪ್ಪನ್ನ ಊಟ ಮಾಡಿ ನೋಡಿ, ಫ್ಯಾನ್ ಆಗಿಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.